ಮನುಷ್ಯ ಯಾವುದೇ ಸಾಧನೆ ಮಾಡಬೇಕಾದರೂ ಆತನಲ್ಲಿ ಮೊದಲು ಇರಬೇಕಾದದ್ದು ಧೈರ್ಯ. ಧೈರ್ಯ ಹೊಂದಿದ್ದರೆ ಎಂತಹ ಸಂಕಟದಿಂದಲೂ ಪಾರಾಗಿ ಬರಬಹುದು. ಧೈರ್ಯವು ಮನುಷ್ಯನ ಎಲ್ಲ ಸದ್ಗುಣಗಳ ರಕ್ಷಾ ಕವಚವೆನಿಸಿದೆ. ಧೈರ್ಯವಿಲ್ಲದಿದ್ದರೆ ಜೀವನದಲ್ಲಿ ಒಂದು ಹೆಜ್ಜೆಯನ್ನು ಕೂಡ ಮುಂದಿಡಲು ಸಾಧ್ಯವಿಲ್ಲ. ಧೀರನು ಸದಾ ಮುಂದುವರಿಯುತ್ತಾ ಇರುತ್ತಾನೆ, ಹೇಡಿ ಮಾತ್ರ ಸದಾ ಇದ್ದಲ್ಲೇ ಇರುತ್ತಾನೆ. ಸಾಹಸದ ಕಾರ್ಯ ಮಾಡಲು ಧೈರ್ಯ ಬೇಕು. ಗಾಳಿ ಮತ್ತು ಸಮುದ್ರದ ಅಲೆಗಳು ಯಾವತ್ತೂ ಧೈರ್ಯವಂತ ನಾವಿಕನ ಪರವಾಗಿರುತ್ತದೆ. ಸಾಹಸದ ಅಡಿಪಾಯವೇ ಧೈರ್ಯ ಎಂಬ ತಳಕಟ್ಟು ಇಲ್ಲದಿದ್ದರೆ ಸಾಹಸದ ಸೌಧವನ್ನೇ ಕಟ್ಟಲು ಸಾಧ್ಯವಿಲ್ಲ. ಹೇಡಿಯಿಂದ ಸಾಹಸದ ಕೆಲಸ ನಡೆದ ಉದಾಹರಣೆಗಳು ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಸಾಹಸಕ್ಕೂ ಧೈರ್ಯಕ್ಕೂ ಅವಿನಾಭಾವ ಸಂಬಂಧ. ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಧೈರ್ಯವಾಗಿದ್ದರೆ ಅರ್ಧ ಯುದ್ಧ ಗೆದ್ದಂತೆಯೇ ಎಂಬುದಾಗಿದೆ. ಯುದ್ಧ ನಡೆಯುವುದು ಮೊದಲ ಮನಸ್ಸಿನಲ್ಲಿ, ತದನಂತರ ಆದ ದೈಹಿಕವಾಗಿ ಕಾರ್ಯರೂಪಕ್ಕೆ ಬರುತ್ತದೆ. ಮನಃಶಾಂತಿಯೇ ಕುಸಿದರೆ ಎಂದೂ ಯುದ್ಧದಲ್ಲಿ ಗೆಲ್ಲಲಾಗುವುದಿಲ್ಲ. ಸಾಧನಕ್ಕಿಂತ ಮನೋಬಲವೇ ಮುಖ್ಯ. ಮನುಷ್ಯನಲ್ಲಿ ಸಿಗುವ ಅತಿ ವಿರಳ ಹಾಗೂ ಅತಿ ಅಮೂಲ್ಯವಾದ ವಸ್ತು ಎಂದರೆ ಧೈರ್ಯವೇ ಆಗಿದೆ. ಅದನ್ನು ಪೇಟೆಯಲ್ಲಿ ಖರೀದಿ ಮಾಡಲಾಗುವುದಿಲ್ಲ. ಅದು ಮಾರಾಟದ ವಸ್ತುವಾಗಿದ್ದರೆ ಪುಕ್ಕಲರು ಕೂಡ ಶ್ರೀಮಂತರಾದಿಯಾಗಿ ಎಲ್ಲರೂ ಅದನ್ನು ಕೊಂಡುಕೊಂಡು ತಮ್ಮ ಬಳಿ ಇರಿಸಿಕೊಳ್ಳುತ್ತಿದ್ದರು. ಮನಸ್ತಾಪ ಇದ್ದವರು ಯಾವುದೇ ರೋಗವನ್ನು ಎದುರಿಸಿ ಆರೋಗ್ಯವಾಗಿರುತ್ತಾರೆ ಎಂಬುದು ವೈದ್ಯಕೀಯ ವಿಜ್ಞಾನಿಗಳ ಅಭಿಪ್ರಾಯ. ಹೃದಯಾಘಾತ ಆದಾಗ ಧೈರ್ಯವಂತರು ಬದುಕುಳಿಯುವ ಸಾಧ್ಯತೆಗಳು ಹೆಚ್ಚು ಇದೆ ಎಂಬುದಾಗಿದೆ. ಮನಸ್ಸಿನೊಳಗಿನ ಭಯವನ್ನು ನಿರಾಕರಿಸಬೇಕಾದರೆ ಸುಪ್ತ ಮನಸ್ಸಿನಲ್ಲಿ ಧೈರ್ಯವನ್ನು ಬಿತ್ತಬೇಕು. ಇದಕ್ಕೆ ಭವಿಷ್ಯದ ಬಗ್ಗೆ ಭಯವನ್ನು ಬಿಡಬೇಕು. ಸದಾ ಸಕಾರಾತ್ಮಕವಾಗಿ ಚಿಂತಿಸಬೇಕು. ಆದದ್ದೆಲ್ಲ ಒಳ್ಳೆಯದಕ್ಕೆ, ಆಗುತ್ತಿರುವುದೆಲ್ಲ ಒಳ್ಳೆಯದಕ್ಕೆ, ಮುಂದೆಯೂ ಆಗಲಿರುವುದೆಲ್ಲ ಒಳ್ಳೆಯದಕ್ಕೆ ಎಂಬ ವಿಷಯವನ್ನು ದೃಢ ವಿಶ್ವಾಸವಿಟ್ಟರೆ ಭವಿಷ್ಯದ ಚಿಂತೆ ಮಾಯವಾಗುತ್ತದೆ. ಬದುಕನ್ನು ಬಂದಂತೆ ಸ್ವೀಕರಿಸಿದರೆ ಭಯ ಹೋಗಿ ನಿರ್ಭಯತೆ ಮೂಡುತ್ತದೆ. ಧೈರ್ಯವೆಂದರೆ ಏನು ಇದೆಯೋ ಅದಕ್ಕೆ ಬಲಿಯಾಗದೆ ಅದರ ಜೊತೆಗೆ ಇರುವ ಸ್ಥಿತಿ. ಕೇವಲ ಭಯವನ್ನು ನಿವಾರಿಸುವುದಿಲ್ಲ.
ಸದಾ ಭಯದ ನೆರಳಿನಲ್ಲಿ ಉದ್ವಿಗ್ನರಾಗಿ ಬದುಕುವ ಮಂದಿ ಸುಖ ಬಂದಾಗಲೂ ಕೂಡ ಸುಖಿಸುವುದಿಲ್ಲ. ಸುಖದಲ್ಲೂ ಅವರ ದುಃಖವನ್ನೇ ಕಾಣುತ್ತಾರೆ. ಸುಖ ಬಂದಾಗ ಸುಖಿಸಿ, ದುಃಖ ರೋಗ ಬಂದಾಗ ಧೈರ್ಯದಿಂದ ಎದುರಿಸಿದರೆ ಮಾತ್ರ ಜೀವನ ಸಾರ್ಥಕವೆನಿಸುತ್ತದೆ. ಬದುಕಿನಲ್ಲಿ ಹೆದರಬೇಕಾದಂತೇನೂ ಇಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಹೆದರಲು ನಿರಾಕರಿಸಿಬಿಟ್ಟರೆ ಸಾಕು, ನಿಮ್ಮನ್ನು ಯಾರೂ ಕೂಡ ಬೆದರಿಸಲಾರರು.